Hi friends, welcome back to serial Sante Aase. ಶನಿವಾರದ ಸಂಪೂರ್ಣ ಸಂಚಿಕೆ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ಸೂರ್ಯ ಮೀನಾ ಇಬ್ಬರೂ ದೇವಸ್ಥಾನದಲ್ಲಿ ಹಾರ ಕೊಟ್ಟು ಬದಲಾಯಿಸೋದಕ್ಕೆ ಹೇಳ್ತಾರೆ. ಆಗ ಬಂದು ಶಾಂತಿ ಏನಕ್ಕೆ ಅವರು ಮದುವೆ ಆಗಿರೋದಲ್ಲ, ಇವರಿಬ್ರದ್ದು ಮದುವೆ ಆಗಿರೋದಂದರೆ ಮೀನಾಗೆ ಎಷ್ಟೇ ಇದು ಈ ಹಾರ ಕೊಟ್ಟರೆ ಚಿನ್ನದ ಹಾರ ಕೊಟ್ಟಷ್ಟೇ ಸಮ ಅಮ್ಮ. ಯಾಕೆ ಅಂದರೆ ಬಡತನದಲ್ಲಿ ಯಾರಾದರೂ ಬಂದರೆ 1 ರೂಪಾಯಿ ಕಾಸಿಸ್ಕೊಳ್ದೇ ಹಾರ ಕಟ್ಟಿ ಕೊಟ್ಬಿಡ್ತಾಳೆ. ಹಾಗೆ ಮೀನಿನ ಕಡೆಯವರು ಅಂತಂದರೆ ಎಷ್ಟೊಂದು ಫ್ರೀಯಾಗೇ ನಡೆಯುತ್ತೆ, ತುಂಬ ಫೆಸಿಲಿಟೀಸ್ ಕೂಡ ಸಿಗುತ್ತೆ ಅಂತ ಕೂಡ ಹೇಳ್ತಾರೆ. ಆಗ ಸೂರ್ಯ ಕೂಡ ನಾನು ಹೇಳಿಲ್ವಾ, ರಾಜ ಮರ್ಯಾದೆ ಒಂದೇ ಅಪ್ಪು, ಒಂದು ಶಾಲು ಹಾಕಿ ಸನ್ಮಾನ ಮಾಡಿಲ್ಲ ಅಷ್ಟೇ, ಈಗಲಾದರೂ ತಿಳ್ಕೊಳಕ್ಕೆ ಹೇಳ್ರಿ, ಅವಳು ನಮಗೆ ಲಕ್ಕಿ ಇದ್ದಂಗೆ ಅಂತ ಕೂಡ ಹೇಳ್ತಾರೆ. ಹಾಗೆಯೇ ಇಬ್ಬರಿಗೂ ಹಾರ ಬದಲಾಯಿಸಿ ಆಶೀರ್ವಾದ ಮಾಡಿ ಕಳಿಸ್ತಾರೆ. ಮನೆಗೆ ಬಂದಿದ ತಕ್ಷಣ ರೋಹಿಣಿ ಸುತ್ತು ನೋಡ್ತಾನೆ ಇರ್ತಾಳೆ. ಆಗ ಫ್ರೆಂಡ್ ಬಂದು ಹೇಳ್ತಾಳೆ, ಯಾಕೆ ನಿನ್ನ ಬೈದಲ್ಲಿ ನೀನೇ ಎಲ್ಲದನ್ನೂ ಆಚೆ ಹಾಕೋಂಗಿದ್ಯಾ, ಅವನು ಅಲ್ಲಿಗೆ ಬರಲಿಲ್ಲ, ಇನ್ನು ಇಲ್ಲಿಗೇನಕ್ಕೆ ಬರ್ತಾನೆ, ಸೈಲೆಂಟಾಗಿರು, ಏನೂ ಆಗಲ್ಲ ಅಂತ ಧೈರ್ಯ ತುಂಬ್ತಾ ಇರ್ತಾಳೆ. ಆಗ ಶಾಂತಿ ಒಂದೇ ಒಂದು ನಿಮಿಷ ನಾನು ರೆಡಿ ಮಾಡ್ಕೊಂಡು ಬಂದ್ಬಿಡ್ತೀನಿ ಅಂತ ಹೇಳಿ ಹೋಗಿ ಆರತಿ ರೆಡಿ ಮಾಡ್ಕೊಂಬರ್ತಾಳೆ. ಆಗ ಲಕ್ಕಿ ಅಜ್ಜಿ ನೀನು ಮಾಡು ಅಂತ ಮೀನನ್ನು ಕರೀತಾರೆ. ಆದರೆ ಮೀನಾಗೆ ಶಾಂತಿ ಕೊಡೋದಕ್ಕೆ ಸ್ವಲ್ಪ ಇದು ಮಾಡ್ತಾಳೆ.
Received Paytm payment of 90 rupees.
ಆಗ ಬಂದು ಶಾಂತಿಗೆ ಆವಾಜ್ ಹಾಕಿ, ನೀನು ಅವಳು ಈ ಮನೆ ಹಿರಿ ಸೊಸೆ ಇದ್ದಂಗೆ ಅವಳೇ ಮಾಡಬೇಕು ಅಂತೇಳಿ ಅವಳ ಕೈಗೆ ತಟ್ಟೆ ಕೊಡಿಸಿ, ಹಾಗೆ ನೀನೇ ಹಿಡ್ಕೊ ಅಂತೇಳಿ ಆರತಿ ಮಾಡಿಸ್ತಾರೆ. ಹಾಗೆ ಮೀನಾ ಇದನ್ನ ಎತ್ಕೊಂಡೋಗಲ್ಲ ಹಾಕ್ಬಿಟ್ಟು ಬಾ ಅಂದರೆ, ನೀನು ಸೊಸೆ ಕೆಲಸ ನೀನೇ ಮಾಡ್ತೀಯಲ್ವೇ, ನೀನೇ ಹಾಕ್ಬಿಟ್ಟು ಬಾ ಹೋಗು ಅಂತಲೇ ಹೇಳ್ತಾರೆ. ಹಾಗೆ ರೋಹಿಣಿನ ಮನೆ ತುಂಬಿಸ್ಕೊಳೋದಕ್ಕೆ ಎಲ್ಲ ಶಾಸ್ತ್ರನೂ ಮಾಡ್ತಾ ಇರ್ತಾರೆ. ಸೂರ್ಯ ಇನ್ನೇನು ಇಲ್ಲಿ ಗಂಟ ಬಂದಾಯ್ತಲ್ವ, ನಾನು ಹೋಗ್ತೀನಿ ಡ್ಯೂಟಿಗೆ ಅಂದರೆ ಸೂರ್ಯನ ಬಾಯಿ ಮುಚ್ಚಿಸ್ತಾರೆ. ಆದರೆ ಸೂರ್ಯ ಬಾಯಿಗೆ ಬಾಯಿ ಕೊಡ್ತಾನೆ ಇರಬೇಕಾದ್ರೆ ಲಕ್ಕಿ ಅಜ್ಜಿ ಹೇಳ್ತಾರೆ, ನಿನಗೆ ಬಾಯಿ ಕೊಡೋಕ್ಕಾಗೋದಿಲ್ಲ ಅಂತ. ಸೇರೊದಿಸಿ ಒಳಗಡೆ ಕರ್ಕೊಂಡು ದೀಪನೂ ಹಚ್ಚಿಸ್ತಾರೆ. ಆಗ ನೀನು ನಮ್ಮನೆ ಮಹಾಲಕ್ಷ್ಮಿ ಇದ್ದಂಗೆ, ನೀನು ದೀಪ ಹಚ್ಚೋಂಗೆ ಇಲ್ಲ, ನಮ್ಮನೆ ಬೆಳಕು ತುಂಬಿಡ್ತು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಸೂರ್ಯ ಆವಾಗಲೂ ಸುಮ್ಮನೆ ಇಲ್ಲದೆ ಅವಾಗೂ ಹೇಳ್ತಾನೆ, ಆ ಕೆಟ್ಟದೆಲ್ಲ ಇನ್ನೇನು ಹೋಗ್ತಾ ಇರುತ್ತೆ ಅಂತ. ಕೆಟ್ಟದೆಲ್ಲ ಹೋಗುತ್ತೆ ಅಂದಾಗ ಹಾಗಾದರೆ ಸಕ್ಕರೆ ಬೈಲಿಗೆ ಇಷ್ಟು ಬೇಗ ಮನೆ ಬಿಟ್ಟು ಹೋಗೋ ಇದು ಬರುತ್ತಾ ಈ ವಯಸ್ಸಲ್ಲಿ ಅಂತ ಹೇಳ್ತಾನೆ. ಆಗ ಸೂರ್ಯ ನೀನು ಸುಮ್ಮನೆ ಇರೋ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆಗ ಸುಮ್ಮನೆ ಆಗ್ತಾನೆ ಸೂರ್ಯ. ಹಾಗೆಯೇ ಪೊಲೀಸವ್ರ ಮನೆಗೆ ಹುಡ್ಕೊಂಬರ್ತಾರೆ. ದಿನೇಶ್ಗೆ ಆಕ್ಸಿಡೆಂಟ್ ಆಗಿರೋ ಇದರಲ್ಲಿರ್ತಾನೆ, ಹಾಸ್ಪಿಟಲಲ್ಲಿರ್ತಾನೆ. ಆಗ 4-5 ಅವರ್ ಬೇಕಾಗುತ್ತೆ ಅಂತ ಡಾಕ್ಟರ್ ಕೂಡ ಹೇಳ್ತಾರೆ. ಆಗ ಯಾವ ಕ್ಯಾಬಲ್ಲಿ ಬಂದ ಏನು ಎತ್ತ ಅಂತ ಟ್ರೇಸ್ ಮಾಡಿದ್ದೀವಿ ಸರ್, ಬಟ್ ಅವನಿಂದ ಏನೂ ಪ್ರಾಬ್ಲಮ್ ಆಗಿಲ್ಲ, ಆದರೆ ಅವನು ಅವ್ರನಿಂದ ಗಲಾಟೆ ಆಗಿದೆ, ಅವ್ರನಿಂದ ತಪ್ಪಿಸ್ಕೊಂಡು ಓಡೋದ, ಆಗ ಬಂದು ಈ ಥರ ಆಗಿದೆ ಅಂತ ಹೇಳ್ತಾರೆ. ಆಗ ಸೂರ್ಯನ ಹುಡ್ಕೊಬಂದು ಸೂರ್ಯನ ಕೇಳ್ತಾರೆ. ಸೂರ್ಯನ ಕೇಳಿದ್ರೆ ಸೂರ್ಯ ಹೇಳ್ತಾನೆ, ಇಲ್ಲ ಸರ್, ಈ ಥರ ಅವನು ಯಾವುದೋ ಹುಡುಗಿ ಬಗ್ಗೆ ಮಾತಾಡ್ತಾ ಇದ್ದ, ಅದಕ್ಕೆ ಹೊಡೆದೆ ಅಂತ. ಆದರೆ ನನ್ನ ಮಗನ ಮದುವೆ ದಿನವೇ ಪೊಲೀಸವ್ರನ್ನ ಕರ್ಸೋಂಗೆ ಮಾಡ್ದ, ಇವನೇ ಅಂತ ಹೇಳಿ ಸೂರ್ಯನ ತುಂಬ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ಬಂದು ಇವನ್ನ ಅರೆಸ್ಟ್ ಮಾಡ್ತೀರಾ ಅಂದರೆ, ಇಲ್ಲ ಇಲ್ಲ, ಒಂದು ಸಣ್ಣ ಇನ್ಫಾರ್ಮೇಷನ್ ಅಷ್ಟೇ, ಯಾರು ಆ ಹುಡುಗಿ ಹೆಸ್ರು ಏನಾದರೂ ಹೇಳಿದ್ರಾ ಅಂತ ಹೇಳ್ತಾರೆ. ಇಲ್ಲ ಅಂದರೆ ಪದೇ ಪದೇ ಒಂದು ಫೋನ್ಗೆ ಕಾಲ್ ಹೋಗಿದೆ ಸರ್, ಅದಕ್ಕೆ ಕಾಲ್ ಮಾಡಿ ಅಂತ ಹೇಳ್ತಾರೆ. ಅಷ್ಟರೊಳಗಾಗಿ ರೋಹಿಣಿಗೆ ಕಾಲ್ ಬರ್ತಾ ಇರುತ್ತೆ. ಮನೆಯವರೆಲ್ಲ ಶಾಕಾಗಿ ರೋಹಿಣಿ ಕಡೆ ತಿರುಗ್ತಾರೆ. ರೋಹಿಣಿ ಇದನ್ನು ಯಾವುದನ್ನು ಅಬ್ಸರ್ವ್ ಮಾಡದೆ ಹಲೋ ಅಂದ್ಬಿಡ್ತಾಳೆ. ಅಷ್ಟರೊಳಗಾಗಿ ಪೊಲೀಸವ್ರು ಕೇಳ್ತಾರೆ, ನಿಮಗೆ ಪದೇ ಪದೇ ಕಾಲ್ ಬರ್ತಾ ಇದೆ ಅಂದರೆ ನೀವೇ ಏನಾದರೂ ಮಾಡಿದ್ದೀರಾ, ನಿಮಗೂ ಅವ್ರಿಗೂ ಸಂಬಂಧ ಏನು ಅಂತ ಕೂಡ ಕೇಳ್ತಾರೆ. ಆದರೆ ರೋಹಿಣಿ ಆ ಕಡೆ ಎಲ್ಲ ಇದೇ ಮಾಡೋದಿಲ್ಲ. ಆದರೆ ಮನೋಜನ್ಗೆ ಹೇಳ್ತಾನೆ ಸೂರ್ಯ, ಮನೋಜ ಕೇಳೋ ಇವಾಗಲಾದ್ರೂ ಅಂತ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thank you so much. ಮತ್ತೊಂದು ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.